ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಚಿಂತಾಮಣಿ ನಗರ ಹೊರವಲಯದ ಗೋಪಸಂದ್ರ ಕೆರೆ ಬಳಿ ಇರುವ ಅದ್ವೈತ ಹ್ಯುಂಡೈ ಶೋರೂಮ್ನಲ್ಲಿ ನೂತನವಾಗಿ ಬಿಡುಗಡೆಯಾಗಿರುವ ಹ್ಯುಂಡೈ ಎಕ್ಸ್ಟರ್ ಕಾರ್ನ ಪ್ರಚಾರ ವಾಹನಕ್ಕೆ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಇಂಡಸ್ ಇಂಡ್ ಫೈನಾನ್ಸ್ನ ಶಿವಕುಮಾರ್, ಮುನಿರಾಜು, ಶ್ರೀರಾಮ ಫೈನಾನ್ಸ್ನ ಬಸವರಾಜ್, ಚೋಲಾ ಫೈನಾನ್ಸ್ನ ದೇವರಾಜ್ ಹಾಗೂ ಅದ್ವೈತ ಹ್ಯುಂಡೈ ಶೋರೂಮ್ ಸೇಲ್ಸ್ ಮ್ಯಾನೇಜರ್ ಮಂಜುನಾಥ್ ಮತ್ತಿತರರು ಚಾಲನೆ ನೀಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಅದ್ವೈತ್ ಹುಂಡೈ ಶೋರೂಮ್ನ ಎಲ್ಲ ಸಿಬ್ಬಂದಿ, ಸಾರ್ವಜನಿಕರು ಮತ್ತಿತರರು ಉಪಸ್ಥಿತರಿದ್ದರು.
Hi, good morning sir. ಇಲ್ಲಿ ನಾವು ನೋಡ್ತಾ ಇದ್ದೀವಿ ಅದ್ವೈತ್ ಹುಂಡೈ ಕಾರ್ ಶೋರೂಮು ಚಿಂತಾಮಣಿ ಹತ್ರ. ಇದೇನಂತ ಹೇಳಿದ್ರೆ, ಇದು ನಮ್ಮದ್ರಲ್ಲಿ ಇವತ್ತು ಎಕ್ಸ್ಟರ್ ಅಂತ ಇದು ಫ್ಲೋಟಿಂಗ್ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ, ನಮ್ಮ ಚಿಂತಾಮಣಿಯಲ್ಲಿ ಇವಾಗ ನಮಗೆ ಎನರ್ಜೆಟಿಕ್ ಆಗಿ ಸೇಲ್ ಆಗ್ತಾ ಇರೋ ಗಾಡಿ ಅಂತ ಹೇಳಿದ್ರೆ ನಮ್ಮ ಎಕ್ಸ್ಟರ್ ಗಾಡಿನೇ. ಇದೇನಂತ ಹೇಳಿದ್ರೆ, ನಮ್ಗೆ ವಿತಿನ್ 5,68,000ಗೆಲ್ಲ ಸಿಗುತ್ತೆ. ಅಂತೇಳಿದ್ರೆ ನಮಗೆ ಎಕ್ಸ್ ಶೋರೂಮ್ ಬಂದುಬಿಟ್ಟು 5,68,000ಗೆ ಸ್ಟಾರ್ಟ್ ಆಗುತ್ತೆ.
ಅದೇನಂತ ಹೇಳಿದ್ರೆ, ಇವಾಗೆಲ್ಲ GST ಎಲ್ಲ ರೆಡ್ಯೂಸ್ ಆಗಿದೆ. ಇವಾಗ ಯಾರು ನ್ಯೂ ಕಾರ್ ಪರ್ಚೇಸ್ ಮಾಡ್ಬೇಕಂತ ಹೇಳಿದ್ರೆ ಒಳ್ಳೆ ನಮ್ಗೆ ಆಫರ್ ಏನಂತ ಹೇಳಿದ್ರೆ ನಮಗೆ ಎಕ್ಸ್ಟರ್ ವಿತ್ ಏನಂತ ಹೇಳಿದ್ರೆ ನಮಗೆ ಬಿಲ್ಡ್ ಕ್ವಾಲಿಟಿಯಲ್ಲಿದೆ. ಇನ್ನೊಂದು ಏನಂತ ಹೇಳಿದ್ರೆ, ಇದು ಬಂದ್ಬಿಟ್ಟು ಬೇಸ್ ವೇರಿಯಂಟು. ನಮ್ಗೆ ಆನ್ ರೋಡ್ ಕಾಸ್ಟ್ ಬಂದ್ಬಿಟ್ಟು 7,36,000ಗೆ ಸ್ಟಾರ್ಟ್ ಆಗುತ್ತೆ. ಇದೇನಂತ ಹೇಳಿದ್ರೆ, ಇಲ್ಲಿ ನಿಂತಿರೋ ಗಾಡಿ ನಮಗೆ ಬಂದ್ಬಿಟ್ಟು ರೇಂಜರ್ ಖಾಕಿ ಅಂತ. ಇದೇನಂತ ಹೇಳಿದ್ರೆ, ಈ ಇದರಲ್ಲಿ ಅಡ್ವಾಂಟೇಜಸ್ ಏನಂತ ಹೇಳಿದ್ರೆ, ನಮಗೆ ಎಕ್ಸ್ಟರ್ ಗಾಡಿಯಲ್ಲಿ ನಮಗೆ ಬೇಸ್ ವೇರಿಯಂಟಿಂದಾನೇ ಸಿಕ್ಸ್ ಏರ್ ಬ್ಯಾಗ್ ಸಿಗುತ್ತೆ. ಇನ್ನೊಂದು ಏನಂತ ಹೇಳಿದ್ರೆ, ABS ಬರುತ್ತೆ, EBD ಬರುತ್ತೆ. ಇದೇನಂತ ಹೇಳಿದ್ರೆ, ಇಲ್ಲಿ ನಿಂತಿರೋದು ಮಿಡ್ ವರ್ಷನ್ನು SX variant ಅಂತ. ಈ ಕಾಸ್ಟ್ ಬಂದ್ಬಿಟ್ಟು ನಮಗೆ 9,73,000ಗೆಲ್ಲ ಸ್ಟಾರ್ಟ್ ಆಗುತ್ತೆ. ಈ ವೇರಿಯಂಟಲ್ಲಿ ನಮಗೆ ಪ್ರೈಸಸ್ ಏನಂತ ಹೇಳಿದ್ರೆ, ನಮಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಸಿಗುತ್ತೆ. ಅಡ್ವಾಂಟೇಜಸ್ ಏನಂತ LED DRL ಸಿಗುತ್ತೆ. ನಾವು ಬಂದ್ಬಿಟ್ಟು ಫ್ರಂಟ್ ಬಂದ್ಬಿಟ್ಟು ಬ್ಲಾಕ್ ರೇಡಿಯೇಟರ್ ಗ್ರಿಲ್ ಸಿಗುತ್ತೆ. ಹುಂಡೈ ಲೋಗೋ ಬರುತ್ತೆ, ಎನರ್ಜೆಟಿಕ್ ಎಕ್ಸ್ಟರ್ ನೇಮ್ ಬರುತ್ತೆ. ನಮಗೆ ಸೈಡ್ ಪ್ರೊಫೈಲ್ ಅಂತ ಹೇಳಿದ್ರೆ ನಮಗೆ R 15 inches ನಮ್ಗೆ ಇದು ಬರುತ್ತೆ, ಟೈರ್ ಸೈಜ್ ಬರುತ್ತೆ. ಇನ್ನೊಂದು ಏನಂತ ಹೇಳಿದ್ರೆ, ಟರ್ನ್ ಇಂಡಿಕೇಟರ್ಸ್ ಬಂದ್ಬಿಟ್ಟು ನಮಗೆ ಬಾಡಿ ಲೈನಲ್ಲೇ ಇದು ಮಿರರಲ್ಲೇ ಸಿಗುತ್ತೆ. ನಾವು ಒಳಗಡೆ ಇಂಟೀರಿಯರ್ಸ್ ಅಂತ ಹೇಳಿದ್ರೆ ರೂಫ್ ರೈಲ್ಸ್ ಬರುತ್ತೆ. ಇನ್ನೊಂದು ಏನಂತ ಹೇಳಿದ್ರೆ, ಅಡ್ವಾಂಟೇಜಸ್ ಅಂತ ಹೇಳಿದ್ರೆ, ಈ ವೇರಿಯಂಟಲ್ಲೇ ನಮ್ಗೆ ಇವಾಗಂತ ಹೇಳಿದ್ರೆ ಸನ್ ರೂಫ್ ವೇರಿಯಂಟ್ ಕೂಡ ಸಿಗುತ್ತೆ. ಒಳಗಡೆ ನೋಡಂಗಿದ್ರೆ ನಮ್ಗೆ ಇಂಟೀರಿಯರ್ ಅಂತ ಹೇಳಿದ್ರೆ 8 ಇಂಚಸ್ ಟಚ್ ಸ್ಕ್ರೀನ್ ಸಿಗುತ್ತೆ, ರಿವರ್ಸ್ ಪಾರ್ಕಿಂಗ್ ಕ್ಯಾಮ್ರಾ ಸಿಗುತ್ತೆ, ಆಟೋ AC ಸಿಗುತ್ತೆ. ನಾರ್ಮಲ್ ಆಗಿ ಏನಂತ ಹೇಳಿದ್ರೆ ನಮಗೆ ಕ್ರೂಸ್ ಇದು ವಾಯ್ಸ್ ಕಮಾಂಡರ್ ಸಿಗುತ್ತೆ. ನಮ್ಮ ಕಂಟ್ರೋಲ್, ಸ್ಟೇರಿಂಗ್ ಕಂಟ್ರೋಲ್ ಅಂದ ನಂತರ ಕಾಲ್ ಕನೆಕ್ಟ್ ಬರುತ್ತೆ, ಡಿಸ್ಕನೆಕ್ಟ್ ಬರುತ್ತೆ. ಇನ್ನು
ಹೇಳಿ ಸರ್, ನೀವು ಹೇಳಿ ಸರ್.